ತಪ್ಪುಗಳು ಭಾಳ ಆಕ್ಕವ.
ಆ?
ಹೌದು.
ಏನ?
ತಪ್ಪುಗಳು ಹಾಕಿರ್ತಾವ.
ಹಾ.
500 ರೂಪಾಯಿ ಹಾಳು ಮಾಡೀನಿ ಪೇಮೆಂಟ್ದಾಗ.
500 ರೂಪಾಯಿ ಹಾಳು ಮಾಡಿದ್ರ ಮನೆ ಹೇಗ್ ನಡೆಸ್ಬೇಕು ಅಂತ ನಾನು ವಿಚಾರ ಮಾಡ್ತಾ ಇದ್ರೆ 500 ರೂಪಾಯಿ ಗಟ್ಲೆ ಹಾಳು ಮಾಡ್ತೀರಾ ನೀವು? ಮತ್ತೆ ತಪ್ಪು ಮಾಡ್ದೆ ಅಂತ ಹೇಳ್ತಿರಲ್ಲ.
ಹಾಗಲ್ಲ. ಏ ಚಿನ್ನ, ಸಿಟ್ಟಿಗೆ ಹೇಳ್ಬೇಡ. ನನ್ನ ಸ್ನೇಹಿತರು ಭೇಟಿ ಆದರು, 500 ರೂಪಾಯಿ ಹಾಳು ಮಾಡಿ ಅಂತ ಹೇಳಕತ್ತೀನಲ್ಲ.
ಏನ್ ಹಾಳು ಮಾಡ್ತೀರೇನೋ ನೋಡಿ. ಇನ್ಮೇಲೆ ಖರ್ಚು ಸ್ವಲ್ಪ ಹಿಡ್ತಾ ಮಾಡ್ತಾ ಬನ್ನಿ.
ಈಗ
ಯಾಕಂದ್ರೆ ಮನೆ ಪರಿಸ್ಥಿತಿ ಈಗಿರೋ ಹಾಗೆ ಮುಂದಿರೋದಿಲ್ಲ ನೋಡಿ.
ಮುಂದಂದ್ರೆ ಬೇರೆ ಆಗತ್ತಾ?
ಬೇರೆ ಆಗಲ್ಲ.
ಮತ್ತೆ?
ನಿಮಗ್ ಹ್ಯಾಕ್ ತಿಳಿಸಿ ಹೇಳ್ಬೇಕು ನನಗಂತೂ ಒಂದು ತಿಳಿತಾ ಇಲ್ಲ. ಮತ್ತೆ ನಾನು
ತವ್ರ ಮನೆಗೆ ಹೋಗ್ಯಾ? ಹೋಗ್ಬಿಡು.
ನಾ ಹೋಗೋದಂದ್ರೆ ನಿಮಗೆ ಅಷ್ಟು ಇಷ್ಟ ಅಲ್ಲ?
ಹಾಂ.
ಮತ್ತೆ ಹಾ ಅಂತೀರಿ.
ಮತ್ತೆ ಈ ವಿಷಯ ಹೇಳು.
ನೀವು ನೀವು ಆ?
ನಾನೇ ಹೋಗ್ಲೆ? ನಾನೇ ಎಲ್ಲರೂ ಹೋಗ್ಲೆ?
ಎಲ್ಲಿ ಹೋಗ್ತೀರಿ? ನಾನ ಹೋಗ್ಲ ಅನ್ನಕ? ನೀವು ಅಪ್ಪ ಆಗ್ತಾ ಇದ್ದೀರಾ ಅಂದೆ.
ಹೌದಾ ಅಮ್ಮ?
ಹೋಗ್ರಿ, ಕಂಡ ಇಲ್ಲ ಅಮ್ಮನ.
ಅಲ್ಲ, ವಿಷಯ ಅಮ್ಮನಿಗೆ ಹೇಳನು.
ಯಾವ ವಿಷಯ ಬಿಟ್ರಿ?
ಈ ವಿಷಯ ಅಮ್ಮಗೆ ಹೇಳೋನು, ಆಮ್ಯಾಗ ಮಾಂತೇಶ್ ಹಣ ಕಳಿಸಿದ ಹೇಳೋನು, ನೆಮ್ಮದಿ.
ಹಣ ಕಳ್ಸಿದ್ ಹೇಳುವಂಗಿಲ್ಲ ಅಷ್ಟೇ.
ಇದುವರೆ ಹೇಳೋನು.
ಇದನ್ನ ಹೇಳ್ತಿದ್ರಿ ಹೇಳ್ರಿ.
ಎಲ್ಲಿ ಅವ್ವ?
ಒಳಗ ಇರ್ತಾಳೆ ನಿಮ್ಮ ಅವ್ವ. ಎಲ್ಲೋ ಕಳೆ ಯಪ್ಪ, ಇಲ್ಲೇ ಇರ್ಬೇಕು ನೋಡ್ ಕರಿ.
ಯಾವ?
ಏನಪ್ಪ?
ಎಲ್ಲಿ ಹೋಗಿದ್ದೀವ?
ಒಳಗಡೆ ಕೆಲಸ ಮಾಡ್ತಾ ಇದ್ದೆ.
ಓ, ಹೊರಗಡೆ ಎಂತ ಕೆಲಸ ಮಾಡ್ಕೊಂಡು ಬಿಟ್ಟಾಳ.
ಆ?
ಆ?
ನೀನು
ಏನಪ್ಪ ಅದು?
ಏನ್ ಮಾಡ್ಕೊಂಡಿ ನಾ ಅಂತದ?
ಗರ್ಭಿಣಿ ಅದಳ.
ಆ?
ಗರ್ಭಿಣಿ ಅದಳ ನಿನ್ ಸೊಸಿ.
ಹೌದಾ? ಹೌದೇನಮ್ಮ ಸರ್ಸು?
ಹೌದು ಅತ್ತೆ.
ನೋಡಮ್ಮ, ಇನ್ ಮೇಲೆ ಆಯಾಸವಾದ ಕೆಲಸ ಯಾವುದು ಮಾಡಬೇಡ, ಎಲ್ಲ ನಾನೇ ಮಾಡ್ತೀನಿ. ನಿನಗೇನಾದ್ರೂ ಬೈಕೆ ಇದ್ರೆ ಹೇಳುವ, ಅದನ್ನ ನಾನೇ ಮಾಡ್ಕೊಡ್ತೀನಿ.
ಮಾಡ್ ಹೋಗ್ರಿ.
ನೋಡಪ್ಪ, ಈ ಸಂತೋಷದಲ್ಲಿ ನಿಮ್ಮ ತಂದೆಯವರು ಇದ್ದಿದ್ರೆ ಎಷ್ಟು ಸಂತೋಷ ಪಡ್.
ಹೋಗ್ಲಿ ಬಿಡಿ ಅತ್ತೆ. ಈ ಸೌಭಾಗ್ಯ ನೋಡೋ ಭಾಗ್ಯ ನಿಮಗಾದ್ರೂ ಇದೆ ಅಲ್ಲ, ಅದೇ ನಿಮ್ ಪುಣ್ಯ ಅನ್ಕೊಳ್ಳಿ.
ಹೌದಮ್ಮ, ಇದನ್ನೆಲ್ಲ ನೋಡುವ ಭಾಗ್ಯ ಆ ದೇವರು ನನಗೆ ಕರುಣಿಸಿದ್ದಾನೆ.
ಹಾ ಹಾ.
ಹಾ, ಇದೇ ಸಂತೋಷದಲ್ಲಿ ದೇವ್ರ ಮುಂದ್ ತುಪ್ಪ ದೀಪಾನೇ ಹಚ್ಚೋದನ್ನ ಮರ್ತು ಬಿಟ್ಟಿದ್ದೀನಿ.
ಹಚ್ಚಮ್ಮ, ಹಚ್ಚ ಹಚ್ಚ. ನೋಡ್ ನೋಡು, ಎಷ್ಟು ಕಷ್ಟ ಕೊಡ್ತಿದ್ದೆ ನನ್ನ ತಾಯಿನ.
ತುಪ್ಪ ಇಡ್ತಾರಲ್ಲ ನೋಡ್ರಿ ಮತ್. ಏನ್ ನೋಡ್. ಹೌದೌದು.
ಆದ್ರೆ ನಿನ್ನ ಬಗ್ಗೆ ಎಷ್ಟೊಂದು ಪ್ರೀತಿ ತೋರ್ತದ.
ಪಡ್ಲೇಬೇಕು.
ನೀ ಕೊಟ್ರೆ ನಡೀತ, ನಮ್ಮವ್ ಕೊಟ್ರೆ ನಡೆಯಲ್ಲ.
ನನ್ನ ಇಷ್ಟ ಅದು.
ನಿಮ್ಮ ತಂಗಿ ಒಬ್ಬಕ್ಕಿದ್ದಾಳೇನು?
ಏನ್ ಮಾಡೋರದ್ರಿ?
ನಮ್ಮ ತಮ್ಮಗ್ ತೊಗೊಂಡು ಬಿಡ್ತೀನಿ.
ಯಪ್ಪ, ನಾವು ಬಗ್ಗೆ ಬಂದ ರಗಡಾಗೈತಿ ಮರೆ, ಮತ್ ಅಕಿನ್ ತೊಗೊಂಡ್ ಏನ್ ಮಾಡೋರದ್ರಿ?
ಹಾ, ಹೇಗೆ ಟೀ ಪಾರ್ಟಿಗೆ ಹೇಳ್ಬಿಡ್ತೀನಿ.
ಸರಿ.
ಹಾ.